ಮುಂಬರುವ ಚಾತುರ್ಮಾಸದ ನಿಮಿತ್ತ ಸೋಮವಾರ ರಾಯಬಾಗ ತಾಲ್ಲೂಕಿನ ನಸಲಾಪುರದಿಂದ ಮಾಂಜರಿ ಗ್ರಾಮದ ಬಸ್ತಿಯವರೆಗೆ ಸಮಸ್ತ ನಸಲಾಪುರ ಗ್ರಾಮದ 250ಕ್ಕೂ ಹೆಚ್ಚು ಶ್ರಾವಕ ಶ್ರಾವಕಿಯರಿಂದ ಬೃಹತ್ ಏಕತಾ ಪ್ರದರ್ಶನ ಮಾಡಲಾಯಿತು ಮತ್ತು ಶ್ರೀ ಪರಮ ಪೂಜ್ಯ 108 ಡಾಕ್ಟರ್ ಬಾಲಾಚಾರ್ಯ ಸಿದ್ದಸೇನ ಮಹಾರಾಜರನ್ನು 2025ರ ಚಾತುರ್ಮಾಸಕ್ಕೆ ನಸಲಾಪುರ ಗ್ರಾಮಕ್ಕೆ ಬರುವಂತೆ ಕೋರಿ ಹಿರಿಯರಿಂದ ಪೂಜ್ಯರಿಗೆ ಫಲ ನೀಡಲಾಯಿತು. ಜೈ ಜಿನೇಂದ್ರ.
ನಸಲಾಪುರಿನ ಎರಡು ಮಂದಿರದ ಶ್ರಾವಕ ಶ್ರಾವಕಿಯರು ಒಂದೇ ಒಂದಿಯಾಗಿ ಇವತ್ತು ನಿಮ್ಮನ್ನ ಈ ವರ್ಷದ 2025ನೇ ವರ್ಷದ ವರ್ಷಾಯೋಗಕ್ಕೋಸ್ಕರ ನಿಮ್ಮನ್ನ ಕರೀಲಿಕ್ಕೆ ನೀವು ಹೇಳಿದ ಹಾಗೆ ನೀವು ಮಾತು ಕೊಟ್ಟ ನೀವು ವಸ್ತ್ರ ನೀಡಿದ ಹಾಗೆ.